ನಮಸ್ತೆ ವೀಕ್ಷಕರೇ, ಸ್ವಾಗತ. ಹಾವೇರಿ ಜಿಲ್ಲೆಯಲ್ಲಿ ಬಡವರ ಅಕ್ಕಿ ಕಳ್ಳತನ ಪ್ರಕರಣ ಮತ್ತೆ ಬೆಳಕಿಗೆ ಬಂದಿದೆ. ಅಕ್ಕಿ ಕಳ್ಳನೆಂದು ಖ್ಯಾತಿ ಪಡೆದ ಸಚಿನ್ ಕಬ್ಬೂರ ಎಂಬಾತ ಬಡವರಿಗೆ ವಿತರಿಸಬೇಕಾದ ಅಕ್ಕಿಯನ್ನು ಅಕ್ರಮವಾಗಿ ಮಾರಾಟ ಮಾಡಲು ಬೇರೆ ರಾಜ್ಯಕ್ಕೆ ಸಾಗಿಸುತ್ತಿದ್ದ ವೇಳೆ ಆಹಾರ ಇಲಾಖೆ ಅಧಿಕಾರಿಗಳು ಏಕಾಏಕಿ ದಾಳಿ ನಡೆಸಿದ್ದಾರೆ. ಆಹಾರ ನಿರೀಕ್ಷಕ ವಿಜಯಕುಮಾರ್ ಗುಡಿಗೇರಿ ಹಾಗೂ ಅವರ ತಂಡ ಸಚಿನ್ ಕಬ್ಬೂರ ಗೋಡನ್ ಮೇಲೆ ದಾಳಿ ನಡೆಸಿ ಬಡವರ ಅಕ್ಕಿ ತುಂಬಿದ ಮೂರು ಲಾರಿಗಳನ್ನು ವಶಪಡಿಸಿಕೊಂಡಿದ್ದಾರೆ. ಈ ಅಕ್ಕಿಯನ್ನು ಸಾಗಾಟ ಮಾಡುವಾಗಲೇ ದಾಳಿ ನಡೆದಿದ್ದು ಪ್ರಕರಣ ಭಾರಿ ಗಂಭೀರ ಪಡೆದಿದೆ. ಅಧಿಕಾರಿಗಳು ಎರಡು ದಿನಗಳ ಕಾಲ ಅಕ್ಕಿಯ ಲೆಕ್ಕಪತ್ರ ಪರಿಶೀಲನೆ ನಡೆಸಿ ವಶಪಡಿಸಿಕೊಂಡ ಅಕ್ಕಿಯ ಮೌಲ್ಯ ಸುಮಾರು ನಲವತ್ತು ಲಕ್ಷ ರೂಪಾಯಿಗೂ ಅಧಿಕವಾಗಿದೆ ಎಂದು ಅಂದಾಜಿಸಿದ್ದಾರೆ. ಗಮನಾರ್ಹ ಸಂಗತಿ ಎಂದರೆ ಸಚಿನ್ ಕಬ್ಬೂರ ವಿರುದ್ಧ ಈ ಹಿಂದೆ ಹಲವು ಎಫ್ಐಆರ್ಗಳು ದಾಖಲಾಗಿದ್ದರೂ ಮತ್ತೆ ಮತ್ತೆ ಇಂತಹ ಅಕ್ರಮಗಳಲ್ಲಿ ತೊಡಗಿಸಿಕೊಳ್ಳುತ್ತಿರುವುದು ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶಕ್ಕೆ ಕಾರಣವಾಗಿದೆ. ಸುಮಾರು ಒಂದು ತಿಂಗಳ ಹಿಂದೆ ಹುಬ್ಬಳ್ಳಿಯಲ್ಲೂ ಈತನ ಮೇಲೆ ಎಫ್ಐಆರ್ ದಾಖಲಾಗಿತ್ತು ಎಂಬ ಮಾಹಿತಿ ಲಭ್ಯವಾಗಿದೆ. ದುಡ್ಡಿನ ದರ್ಪದಿಂದ ಬಡವರಿಗೆ ಸಿಗಬೇಕಾದ ಆಹಾರ ಧಾನ್ಯಗಳನ್ನೇ ಲೂಟಿ ಮಾಡುತ್ತಿರುವ ಈ ಅಕ್ಕಿ ಕಳ್ಳತನ ದಂಧೆಗೆ ಯಾವಾಗ ಕಡಿವಾಣ ಬೀಳಲಿದೆ ಎಂಬ ಪ್ರಶ್ನೆ ಸಾರ್ವಜನಿಕ ವಲಯದಲ್ಲಿ ಮೂಡಿದೆ. ಇವನ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯ ಕೂಡ ಹೆಚ್ಚಿದೆ. ಈ ಪ್ರಕರಣದ ಬಗ್ಗೆ ಆಹಾರ ಇಲಾಖೆ ಹಾಗೂ ಪೊಲೀಸ್ ಇಲಾಖೆ ಮುಂದಿನ ಕ್ರಮ ಕೈಗೊಳ್ಳುತ್ತಾರೆಂದು ಕಾದು ನೋಡಬೇಕಾಗಿದೆ.
ಅಧಿಕಾರಿಗಳೇ, ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಗಲು ದರೋಡೆ ನಡೀತಾ ಇದೆ. ಬಡವರಿಗೆ ಸೇರುವಂತ ಪಡಿತರ ಚೀಟಿಯಲ್ಲಿ ಕೊಡುವ ರೇಷನ್ ಅಕ್ಕಿ ಎಫ್ ಸಿ ಐ ಗೋಡಾದಿಂದ ಡೈರೆಕ್ಟ್ ಕಳ್ಳರ ಕೈಯಾಗ ಸಿಗ್ತಾ ಇದೆ. ಇದು ಸೀದಾ ರಾಜಸ್ಥಾನಕ್ಕೆ ಹೋಗ್ತಾ ಇದೆ ರೀ. ಮಾನ್ಯ ಸಿದ್ದರಾಮಯ್ಯ ಅವರೇ, ನಿಮ್ಗೆ ದಯವಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಎಫ್ ಸಿ ಐ ಗೋಡೌನಿಂದ ಎಫ್ ಸಿ ಐ ಚೀಲ ಇದು ಒಂದು ಚೀಲ ತಗೊಳಪ್ಪ, ನಾಲ್ಕು ಚೀಲ ತೆಗಿ, ಈಗ ತೆಗಿ, ಇದು ನಮ್ಮ ಗೌರ್ಮೆಂಟ್ ಎಷ್ಟು ಬೇಕಾದ್ರೂ ಚೀಲ ತೆಗಿ.
ತಾಟ್ಬಲ್ ತೆಗಿಯದ.
ಒಂದು ಕಂಪ್ಲೀಟ್ ಟ್ರಕ್ ಫುಲ್ ಐತಿ ಇಲ್ಲಿ ಎಫ್ ಸಿ ಐ ಗೋಡೌನಿಂದ ಡೈರೆಕ್ಟ್. ಇದಕ್ಕೆ ನೇರ ಜವಾಬ್ದಾರಿ ಮಂಜುನಾಥ್ ಜೇಡಿ ಅವರೇ, ನೀವು ನಿಮ್ಮ ಫುಡ್ ಇನ್ಸ್ಪೆಕ್ಟರ್ಗಳು ಯಾರ್ಯಾರಿದ್ದಾರೆ ನೀವೆಲ್ಲರೂ ಇದಕ್ಕೆ ನೇರ ಹೊಣೆ. ಈ ಕಳ್ಳ ಸಾಗಾಣಿಕೆಯಲ್ಲಿ ನೀವೆಲ್ಲರೂ ಫುಡ್ ಡಿಪಾರ್ಟ್ಮೆಂಟ್ನವರು ಇನ್ವಾಲ್ವ್ ಇದ್ದೀರಿ. ನಾನು ಇಂಡೆಂಟ್ ಕೇಳಿದ್ದೀನಿ, ಇಂಡೆಂಟ್ ಕೇಳಿ ಒಂದೂವರೆ ಎರಡು ತಿಂಗಳಾದ್ರೆ ಇನ್ನೂವರೆಗೂ ಇಂಡೆಂಟ್ ಕೊಟ್ಟಿಲ್ಲ ನೀವು.
ಒಂದು ಈಗ ಅವ್ರು ಬರೆದ ಹೊರತು ನಾನು ಈಗ ಒಂದೇನು ಮ್ಯಾನ್ ಪವರ್ ವರ್ಕರ್ಸಿಗೆ.
ನಾನು ಏನೋ ಕೇಳಿದೆ ನಿಮ್ಗೆ, ಅಷ್ಟು ಅಷ್ಟು ನಾ ಅಷ್ಟು ಕಾಮನ್ ಸೆನ್ಸ್ ಅದು. ಕೆಲವೊಂದು ಥಿಂಗ್ಸ್ ಈಗ ಒಂದು ಸರ್ಕಾರದ ಒಂದು ಚೀಲ ಇದ್ರೆ ಗೋಡನ್ ಸೀಸ್ ಮಾಡ್ಬೇಕು ನಾವು, ಹೌದಾ?
ಸರಿ, ಹೌದು.
ಮತ್ತೆ ಸೀಸ್ ಮಾಡ್ತೀರಿ?
ಪ್ರಾಪರ್ ಸೀಸ್ ಮಾಡೋದಂದ್ರೆ.
ಮಾನ್ಯ ಜಿಲ್ಲಾಧಿಕಾರಿಗಳೇ, ನಮ್ಮ ಹಾವೇರಿ ಜಿಲ್ಲೆಯಲ್ಲಿ ಫುಡ್ ಡಿಪಾರ್ಟ್ಮೆಂಟ್ ಅಲ್ಲಿ ಹಗಲು ದರೋಡೆ ನಡೀತಾ ಇದೆ. ಬಡವರಿಗೆ ಸೇರುವಂತ ಪಡಿತರ ಚೀಟಿಯಲ್ಲಿ ಕೊಡುವ ರೇಷನ್ ಅಕ್ಕಿ ಎಫ್ ಸಿ ಐ ಗೋಡಾದಿಂದ ಡೈರೆಕ್ಟ್ ಕಳ್ಳರ ಕೈಯಾಗ ಸಿಗ್ತಾ ಇದೆ. ಇದು ಸೀದಾ ರಾಜಸ್ಥಾನಕ್ಕೆ ಹೋಗ್ತಾ ಇದೆ ರೀ. ಮಾನ್ಯ ಸಿದ್ದರಾಮಯ್ಯವರೇ, ನಿಮ್ಗೆ ದಯವಿಟ್ಟು ದಯವಿಟ್ಟು ಕೈ ಮುಗಿದು ಕೇಳ್ಕೊಂತೀನಿ, ಎಫ್ ಸಿ ಐ ಗೋಡೌನಿಂದ ಎಫ್ ಸಿ ಐ ಚೀಲ ಇದು ಒಂದು ಚೀಲ ತಗೊಳಪ್ಪ, ನಾಲ್ಕು ಚೀಲ ತೆಗಿ, ಈಗ ತೆಗಿಯೋದು ನಮ್ಮ ಗೌರ್ಮೆಂಟ್ ಎಷ್ಟು ಬೇಕಾದ್ರೂ ಚೀಲ ತೆಗಿಯೋದು.
ತಾಟ್ಬಲ್ ತೆಗಿಯದ.
ಒಂದು ಕಂಪ್ಲೀಟ್ ಟ್ರಕ್ ಫುಲ್ ಐತಿ ಇಲ್ಲಿ ಎಫ್ ಸಿ ಐ ಗೋಡೌನಿಂದ ಡೈರೆಕ್ಟ್. ಇದಕ್ಕೆ ನೇರ ಜವಾಬ್ದಾರಿ ಮಂಜುನಾಥ್ ಜೇಡಿ ಅವರೇ, ನೀವು ನಿಮ್ಮ ಫುಡ್ ಇನ್ಸ್ಪೆಕ್ಟರ್ಗಳು ಯಾರ ಇದ್ದಾರೆ, ನೀವೆಲ್ಲರೂ ಇದಕ್ಕೆ ನೇರ ಹೊಣೆ. ಈ ಕಳ್ಳ ಸಾಗಾಣಿಕೆಯಲ್ಲಿ ನೀವೆಲ್ಲರೂ ಫುಡ್ ಡಿಪಾರ್ಟ್ಮೆಂಟ್ನವ್ರು ಇನ್ವಾಲ್ವ್ ಇದ್ದೀರಿ. ನಾನು ಇಂಡೆಂಟ್ ಕೇಳಿದ್ದೀನಿ, ಇಂಡೆಂಟ್ ಕೇಳಿ ಒಂದೂವರೆ ಎರಡು ತಿಂಗಳಾದ್ರೆ ಇನ್ನೂವರೆಗೂ ಇಂಡೆಂಟ್ ಕೊಟ್ಟಿಲ್ಲ ನೀವು. ಇದ್ದಾಗ ಇಂಥ ಸೀರಿಯಸ್ ಕೇಸ್ ಇದ್ದಾಗ ಒಂದು ಫೋನ್ ತಗೊಳಕ್ಕೆ ಏನು ದಾಡಿ ಅವ್ರಿಗೆ? ನಾನು ಹಿಂಗ ಮಾತಾಡೋಣ ಇನ್ನು ಮುಂದೆ ನನ್ನ ಪ್ರೊಫೆಷನಲಿಸಮ್ ಎಲ್ಲ ಕಳ್ಕೊಂತೀನಿ ನಾನು. ಲೈವ್ ಮಾಡಪ್ಪ ಇದನ್ನು. ಹಾಂ
ನೆಟ್ ಆಫ್.
ಸರ್, ಜೆ ಡಿ ಸಾಹೇಬ್ರಿಗೆ, ಮಂಜುನಾಥ್ ಸರ್ಗೆ ನಾನು ಕೇಳಿಲ್ಲ, ನಾಲ್ಕು ಲೋಡ್, ಒಂದೆರಡಲ್ಲ ನಾಲ್ಕು ಲೋಡ್ ಗಾಡಿ ಡೈರೆಕ್ಟ್ ಎಫ್ ಸಿ ಐದಿಂದ ಇಲ್ಲ ಇಲ್ಲಿ ಹುಡುಗರು ಹಿಡಿದು ಪಾಪ ಅವ್ರು ಮೀಡಿಯಾದವರೆಲ್ಲ ಹಿಡಿದು ಪೊಲೀಸರು ಕರ್ದಾರ. ನೀವು ಫೋನ್ ಎತ್ತಕ್ಕ ನಿಮ್ಮ ಜೆ ಡಿಗೆ ಫೋನ್ ಎತ್ತಕ್ಕೆ ಇದು ಇಲ್ಲ, ನೀವು ಅಲ್ಲೇ ಪಕ್ಕ ಇದ್ದೀರಿ, ಫೋನ್ ತಗೊಳಕ್ಕೆ ಅಂತ ದಾಡಿ ಅವ್ರಿಗೆ.
Sir, put up sir, put up sir.
ಅವ್ ಎಲ್ಲಿಂದ ಬಂದಾನ್ರಿ? ನಾಲ್ಕು ಲೋಡ್, ಒಂದೆರಡಲ್ಲ ನಾಲ್ಕು ಲೋಡ್ ಹೇಳ್ತಾ ಇದೀನಿ ನಾನು ನಿಮ್ಗೆ. ಹಾ ಬಿಡಪ್ಪ, ಒಂದು ನಾಲ್ಕು ಚೀಲ ಐದು ಚೀಲ ಅಂದ್ರೆ ಮುಗಿಯತ್ಲಲ್ಲ.
ನನ್ನ ಗಾಡಿ ಪ್ರಾಬ್ಲಮ್, ಹಳ್ಳಿ ಮೇಲೆ ಇದ್ದೆ ನಾನು. ಗಾಡಿ ಪ್ರಾಬ್ಲಮ್ ಆಗಿ ಆಟೋ ಮಾಡ್ಕೊಂಡ್ಬಂದೆ ಮತ್ತೆ.
ಈಗ ನನಗೆ ಐದು ನಿಮಿಷದಾಗ ಫೋನ್ ಬರ್ಬೇಕು ಅವ್ರದ್ದು.
Check ಮಾಡಿ ಸರ್.
ಬರ್ಲಿಲ್ಲ ಅಂದ್ರೆ ಇದಕ್ಕೆ ನೇರ ಹೊಣೆ, ಅದಕ್ಕೆ ಇದರಲ್ಲಿ ನೇರ ಇನ್ವಾಲ್ವ್ಮೆಂಟ್ ಮಂಜುನಾಥ್ ಜೆ ಡಿ ಅವ್ರದ್ದು ಐತೆ ಅಂತ ಹೇಳ್ತೀನಿ ನಾನು. ಡೈರೆಕ್ಟ್ ಹಾಕ್ತೀನಿ ನಾನು. ನನ್ನ ಬಗ್ಗೆ ಗೊತ್ತೈತೆ ನಿಮ್ಗೆ. ಎಷ್ಟೊತ್ತು ಸರ್ ಅದು, ಎಷ್ಟೊತ್ತು ಅದು ಕಾಯೋದು ಅದು? ಪಾಪ ಪೊಲೀಸರು ಬಂದವ್ರು ಟಾ ಕೆಲಸ ಇಲ್ಲ.
ಸಿದ್ದಾಕರ.
ಯಾರು ಬಂದಾರ? ಇಂಥ ದೊಡ್ಡ ಸಮಸ್ಯೆಗೆ ಬಂದಾರ ಪಾಪ ಅವ್ರು, ಇಲ್ಲ ಅಂತಿಲ್ಲ. ಜೆ ಡಿ ಬರಕ್ಕೆ ಏನ್ ದಾಡಿರಿ, ಎಷ್ಟೊತ್ತು ಆಕೈತಿ? ಹತ್ತು ನಿಮಿಷದ ಇದು. ಇದನ್ನ ಸೀರಿಯಸ್ ಆಗಿ ತಗೊಳಂಗಿಲ್ಲ ಹಂಗಂದ್ರೆ ನೀವು. ಇದಕ್ಕೆ ನೇರ ಹೊಣೆ ನೀವಿಬ್ರು ಹಾಕಿರಿ ನೋಡ್ರಿ.
ರೀ, ನಾನು ಸರ್ಕಾರದ ಪರವಾಗಿ ಮಾತಾಡ್ತಾ ಇರೋದು.
ನಾ ಅದನ್ನೇ ಹೇಳ್ತಾ ಇದ್ದೇನೆ, ನೀವು ಸರ್ಕಾರ ಪರ ಮಾತಾಡ್ತಾ ಇಲ್ಲ.
ಈಗ ನೀವು ನೀವು ಹೇಳ್ದಂಗೆ ಹೇಳ್ಬೇಕು ಅಂದ್ರೆ ಆಗಲ್ಲ ನನಗೆ.
ನೀವು ಸರ್ಕಾರ ಪರ, ನಾನು ನಾವ್ ಹೇಳ್ದಂಗೆ ಹೇಳಕ್ ಹೇಳ್ತಾ ಇಲ್ಲ ನಿಮ್ಗೆ.
ಕೊಡ್ರಿ
ಬಿಲ್ ಕೊಡ್ರಪ್ಪ, ಚೆಕ್ ಮಾಡ್ತೀರಿ ಅಂತ
ಬಿಲ್ ಕೊಡು, ಒಂದ್ ನಿಮಿಷ
ಏ ತಮ್ಮ, ಬಿಲ್ ತಂಬಗಲ್ಲ ಸುರೇಶ್ ಒಳಗು.
ಹೇಳ್ಬೇಕು. ನೀವು ಬಂದ ತಕ್ಷಣ ಮಾಡಿರ್ಬಹುದು, ನೋಡಿರ್ಬಹುದು ಅಂದ್ರೆ
ಎಲ್ಲದ? ಅಲ್ಲಿ ಒಳಗ್ ಬೆಳಕಿದೆ, ಬರ್ತಾರೆ.
ನೋಡ್ರಿ, ಇದು ನಾನು ತನಿಖೆ ಮಾಡೋ ಅಧಿಕಾರ ನನಗಿಲ್ಲ.
ಚೆಕ್ ಮಾಡ್ರಿ ಸರ್. ನೀವು ತನಿಖೆ ಮಾಡಕ್ ಬಂದಿದ್ದೀರಿ ನೀವು. ನೀವು ತನಿಖೆ ಯಾರಿಗಿದೆ ಅಧಿಕಾರ ಹಂಗಂದ್ರೆ?
ನಾನು ಐಡೆಂಟ್ ಐಡೆಂಟಿಫೈ ಮಾಡಬಹುದು, ನಾನು ಹೇಳ್ತಾ ಇದ್ದೀನಿ.
ಅಗ್ರೀಡ್. ಈಗ ತನಿಖೆ ಮಾಡೋ ಅಧಿಕಾರ ಯಾರಿಗೈತ್ರಿ?
ಪೊಲೀಸರು ಇರ್ತಾರೆ, ಕಾನೂನು ಇದೆ.
ಹಾ, ಪೊಲೀಸರು ಬಂದಿದ್ರು, ನಾಲ್ಕ್ ನಾಲ್ಕು ತಾಸು ಕಾದ್ ಹೋಗ್ಯಾರ.
ಏನಿಲ್ಲ ಮುಂದೆ.